ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ನಾನು ನಿಮ್ಮ chaitra kalal. So ಬರ್ರಿ, ಇವತ್ತು ಟ್ಯೂಸ್ಡೇ ರಾತ್ರಿ special ಡಿನ್ನರ್ ಮಮ್ಮಿ ಏನು ಮಾಡತ್ತಾರಂತ. ಸೊ ಅದು ಉತ್ತರಕರ್ನಾಟಕ ಫೇಮಸ್ ಅದ ರೀ, ಅದು ಪುಂಡಿಪಲ್ಯ ಚಟ್ನಿ ಅದು ಮಾಡ್ಲತ್ತಾರಂತ ಮಮ್ಮಿ. ಬರ್ರಿ ನೋಡಮಂತ. ಇದು ಹಂಚಾಗಿ ಇಟ್ಕೊಂಡಿಮ್ಮ ಈಗ ಶೇಂಗಾ ಮತ್ತು ಎಳ್ಳು, ಶೇಂಗಾ ಮತ್ತು ಎಳ್ಳು ಉರಿಲಕ್ಕ ನಮ್ಮ ಮಮ್ಮಿ ಇದು ಹಂಚಿಟ್ಕೊಂಡಾರ.
ಶೇಂಗಾ ಎಳ್ಳು ಹುರ್ಲಕ್ಕ.
ಇವಾಗ ಈ ಬೊಗಣ್ಯಾಗ ಮೆಣಸಿನ್ಕಾಯಿ ಹಾಕ್ಲತ್ತಾರ, ಒಂದು ಸ್ವಲ್ಪ ನೀರು, ಅದು ಸ್ವಲ್ಪ ತೊಳಿತಾರೆ. ಅದಕ್ಕೆ ಫ್ರಿಜ್ದಾಗ ಇಟ್ಟಿರ್ತೀವಲ್ಲ, ಹಂಗೆ ಮಾರ್ಕೆಟ್ಲಿಂದ ತಂದಿರ್ತಾರ, ಸ್ವಲ್ಪ ಕಚ್ಚರದೆಲ್ಲ ಹತ್ತಿರ್ತದ ಅದು.
ಇಲ್ಲ, ತೊಳೆದೇ ಇಟ್ಟಿರ್ತೀವಿ, ಅಂದ್ರೆ ಫ್ರಿಜ್ನಾಗ ಇಟ್ಟಿರ್ತೀವಿ.
ಈಗಲ್ಲಿ ಪುಂಡಿ ಪಲ್ಯ ಅದು ಸೊಪ್ಪದು ತೊಳಿಲತ್ತಾರ ನಮ್ಮ ಮಮ್ಮಿ.
ಒಟ್ಟ
ಈಗ ಅದು ಭೀ ಸೊಪ್ಪದು ಇದ್ರದಾಗೆ ಇದೇ ಬೊಗಣೆ ಹಾಕ್ಲತ್ತಾರ ನೋಡ್ರಿ ನಮ್ಮ ಮಮ್ಮಿ. ಇದು ಮೆಣಸಿನ್ಕಾಯಿನ ಹಾಕಿರೋಡು ಅದೇ ಬೊಗಣೆ ಹಾಕ್ಲತ್ತಾರ. ಈಗ ಇಲ್ಲ ಒಂದ್ಸರಿಗೆ ನೀರು ತೊಗೊಂಡು ಬಂದೀನಿ. ಅಮ್ಮ ಬೊಗಣಿ ದೊಡ್ಡ ತೊಗೋಬೇಕಾಗಿತ್ತೇನು?
ಇಲ್ಲದ ಇಲ್ಲಿ.
ಅದೇ ಬುಟ್ಟೆಗೆ ಟ್ರಾನ್ಸ್ಫರ್ ಮಾಡ್ತೀನಿ. ತವೆ ಇಡಬೇಕಿಲ್ಲ ಅದ್ರದಾಗೆ.
ತೊಳಿಬೇಕಿತ್ತಲ್ಲ ರಜಾ.
ಈಗ ಇದು ಇಷ್ಟು ಕಾಣತ್ತದ ಪುಂಡಿ ಪಲ್ಯ. ಆಮೇಲೆ ನೋಡ್ರಿ ಇಷ್ಟೇ ಆಗ್ತದ ಅದು, ಇಷ್ಟೇ ಇಷ್ಟೇ ಇಷ್ಟೇ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಲತ್ತಾರ.
ಶೇಂಗಾ ಯಾಕೆ ತಂದ್ರೆ ನೀವು ಸಣ್ಣ ತರಬೇಕಿಲ್ಲ?
ನಮ್ಮ ಪಪ್ಪ ದಪ್ಪನ ಶೇಂಗಾ ತಂದಾರ ನೋಡ್ರಿ, ಅದಕ್ಕೆ ನಮ್ಮ ಮಮ್ಮಿ ಹೇಳತ್ತಾರ ದಪ್ಪಂದ ಯಾಕೆ ತಂದಿರಿ, ಸಣ್ಣ ತರಬೇಕಿಲ್ಲ ಅಂತ.
ಅಂದ್ರೆ ಪ್ಲೇ ಮತ್ತೆ ಏನು ನಿಮ್ಗೇನು ಗೊತ್ತಾಗ್ತದ ಅಂತ ನಮಗೆ.
ಈಗ ಅದು ಶೇಂಗಾ ಹುರ್ಕೊಲತ್ತಾರ ನೋಡ್ರಿ ನಮ್ಮ ಮಮ್ಮಿ. ಅಲ್ಲಿ ಅದ್ರ ಡಕ್ಕನ್ ತೆಗೆದ್ಕೇಸಿ ಒಂದು ಸ್ವಲ್ಪ ಹೊತ್ತು ನಮ್ಮ ಮಮ್ಮಿ ಮತ್ತೆ ಹಿಂಗೆ ಹಿಂದೆ ಮುಂದೆ ಅದೆಲ್ಲ ತಿರುಗ್ಲತ್ತಾರ ನೋಡ್ರಿ ಅದು ಸೊಪ್ಪು. ಯಾಕಂದ್ರೆ ಇಲ್ಲ ಒಂದೇ ಜಾಗದಾಗ ಕುದೀತದ ಅದು ನೋಡ್ರಿ. ಈಗ ಕೆಳಗಿನ ಹೆಂಗಾಗ್ಯದ ಅದಕ್ಕಂತ ಅದು ಡಕ್ಕನ್ ತೆಗೆದು ಮತ್ತೆ ಇನ್ನೊಂದು ಸರ್ತಿ ಈ ಥರ ತಿರುಗಬೇಕೆಲ್ಲ.
ಈಗ ಒಂದು ಪ್ಲೇಟ್ದಾಗ ಸೈಡಿಗೆ ತಗೊಳತ್ತಾರ. ಇವಾಗ ಇಲ್ಲಿ ಇನ್ನೊಂದು ಟ್ರಿಪ್ ಹಾಕೊಂಡು ನೋಡ್ರಿ. ಯಾಕಂದ್ರೆ ನಮ್ಮ ಮಮ್ಮಿ ಏನು ಮಾಡ್ತಾರೆ, ಒಮ್ಮಲಿಗೆ ಶೇಂಗಾ ಮತ್ತು ಎಳ್ಳು ಹುರ್ಕೊಂಡು ಮಿಕ್ಸಿ ಮಾಡಿ ಇಟ್ಟು ಬಿಡ್ತಾರೆ. ಮತ್ತು ಅಡ್ಗೆಗೆ ಅದು ಬೇಕಾಗ್ತದಲ್ಲ, ಮತ್ತು ಬೆಳಗ್ಗೆ ನಮಗೆ ಸ್ಕೂಲಿಗೆ ಅದು ಹೋಗೋ ಟೈಮ್ ಪಲ್ಯದು ಮಾಡೋದಿರ್ತದ. ಮತ್ತು ಇಲ್ಲಾಂದ್ರೆ ಅದಕ್ಕೊಂದು ನಮ್ಮ ಹುರಿ, ಫ್ರೈ ಮಾಡು, ಮಿಕ್ಸಿ ಮಾಡು, ಮತ್ತು ಟೈಮ್ ಹಿಡಿತದ ಅಂತ ಅದಕ್ಕೆಲ್ಲ ಒಮ್ಮಲಿಗೆ ಮಾಡಿ ಫ್ರಿಜ್ದಾಗ ಇಟ್ಟು ಬಿಡ್ತಾರೆ. ಇಲ್ಲಿ ನೋಡ್ರಿ, ಎಷ್ಟು ಮಸ್ತ್ ಕುದಿಲತ್ತದ. ಇದು ಭೀ ಇನ್ನೊಂದು ಟ್ರಿಪ್ ಆಯಿತು, ಸೆಕೆಂಡ್ ಟ್ರಿಪ್. ಈಗ ಅದು ಭೀ ಸೈಡಿಗೆ ತಕೊಲತ್ತಾರ. ಈಗ ನೆಕ್ಸ್ಟ್ ಎಳ್ಳು ಹುರಿತಾರ ನೋಡ್ರಿ. ಎಳ್ಳು ಹಾಕ್ಲತ್ತಾರ. ಏ ಅಪ್ಪೋ, ಇವರು ಎಂಥ ಪರಿಹಾರ ಹೇಳ್ಕರ್ಲತ್ತಾವಲ್ಲ ನೋಡ್ರಿ. ಆವಾಜ್ ನೋಡ್ರಿ. ಆಲ್ರೆಡಿ ಕುದ್ದದ ನೋಡ್ರಿ ಇದು ಮಸ್ತ್ ಪುಂಡಿ ಪಲ್ಯ ಸೊಪ್ಪು. ಬಂದ್ ಮಾಡ್ತಮ್ಮ?
ಇದ್ರ ಬಂದ್ ಮಾಡು.
ಇದ್ರ ಬಂದ್ ಮಾಡ್ದೆ. ಅಲ್ಲಿ ಶೇಂಗಾ ಹುರ್ಕೊಂಡಾರ, ಇಲ್ಲಿ ಎಳ್ಳು. ಈಗ ಅವೆರಡು ಕಲ್ತು ಮಿಕ್ಸಿ ಮಾಡ್ಕೊಂತಾರೆ. ಸೊ ಆಯ್ತು ನೋಡ್ರಿ, ಬಂದ್ ಮಾಡ್ಯದ. ಈಗ ನಾವು ಮಮ್ಮಿದು ನೆಕ್ಸ್ಟ್ ಪ್ರೊಸೆಸ್ ಏನದ ನೋಡಮಂತ. ಸೊ ಇದು ಪುಂಡಿ ಪಲ್ಯ ಚಟ್ನಿಯರೇ ಆಲ್ರೆಡಿ ನಮ್ಮ ಅಜ್ಜಿ ಭೀ ಒಂದ್ಸಲ ಮಾಡ್ಯಾರ, ಅದಕ್ಕೆ ಚಲೋ ವ್ಯೂಸ್ ಸಿಕ್ಕ್ಯಾವ. ಸೊ ಇನ್ನು ಯಾರ್ಯಾರು ನೋಡಿಲ್ಲ, ಹೋಗೇಸಿಂದ ನೋಡ್ರಿ. ನಮ್ಮ ಅಜ್ಜಿ ಮಸ್ತ್ ಮಾಡ್ಯಾರ. ಅವ್ರ ಕೈಲಿನ ಚಟ್ನಿ ಬೇರೆನೇ ಆಗ್ತದೆ. ಅದು ಭೀ ಹಸ್ಕಲ್ದೆ ಕುಟ್ಕೇಸಿಂದ ಮಾಡ್ಯಾರ. ಸೊ ಇನ್ನು ಯಾರ್ಯಾರು ನೋಡಿಲ್ಲ, ನನ್ನ ಚಾನಲಿಗೆ ಹೋಗಿ ಅಲ್ಲಿ ವೀಡಿಯೋಸ್ದಾಗ ಕೆಳಗದ ನೋಡ್ರಿ, ಅಲ್ಲಿ ಹೋಗಿ ನೋಡ್ರಿ. ಇಲ್ಲಿ ಉಳ್ಳಾಗಡ್ಡಿ ಕಟ್ ಮಾಡತ್ತಾರ ಮಮ್ಮಿ. ಮೂರು ಉಳ್ಳಾಗಡ್ಡಿ ತಂದು ಕೊಟ್ಟಿನಿ. ಈಗ ಅದು ಉಳ್ಳಾಗಡ್ಡಿ ಇದೆ ಚಟ್ನಿ ಸಲಕೆಮ್ಮ?
ಚಟ್ನಿಗೆ, ಚಿತ್ರಾನ್ನಕ್ಕೆ.
ಒಂದು ಸ್ವಲ್ಪ ಅನ್ನ ಉಳ್ದು ಬೆಳಗ್ಗೆ ಮಾಡಿದ್ದು. ಈಗ ಅದ್ರನ್ನ ಮಮ್ಮಿ ಚಿತ್ರಾನ್ನ ಭೀ ಮಾಡ್ತಾರಂತ. ಹಾಗೆ ಇದು ಚಟ್ನಿ ಸಲಕ್ಕೆ ಭೀ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡು ಇಟ್ಕೊಳತ್ತಾರ. ಇಲ್ಲಿ ನೋಡ್ರಿ, ಅದು ಪುಂಡಿ ಪಲ್ಯ ಸೊಪ್ಪೇನು ಇದು ಮಾಡಿದ್ರಲ್ಲ, ಅದು ಬಸಿಲತ್ತಾರ ನೋಡ್ರಿ. ಈಗ ಇಲ್ಲಿ ಮಿಕ್ಸಿ ಜಾರ್ದಾಗ ನಾವು ಮಮ್ಮಿ ಬೆಳ್ಳುಳ್ಳಿ ಹಾಕೊಂಡಾರ. ಈಗ ನೆಕ್ಸ್ಟ್ ಉಪ್ಪು ಹಾಕ್ತಾರೆ. ಅದು ಈಗ ಜಸ್ಟ್ ಇದು ಶೇಂಗಾ ಮತ್ತು ಎಳ್ಳು ಹುರ್ದಿದ್ದದ, ಅದ್ರದಾಗೆ ಮಿಕ್ಸಿ ಮಾಡ್ತಾರೆ ಈಗ ಅದು ಪುಂಡಿ ಪಲ್ಯ ಚಟ್ನಿ. ಒಂದ್ ಸ್ವಲ್ಪ ಅರ್ಶಿಣ ಹಾಕಬೇಕು, ಜೀರಿಗೆ. ಕೊತ್ತಂಬರಿ ನಾವು ಈಗ ಭೀ ಹಾಕ್ಕೋಬೋದು, ಆಮೇಲೆ ಮಿಕ್ಸಿ ಆದ್ಮೇಲೆ ಭೀ ಮ್ಯಾಲೆ ಹಾಕಿದ್ರೆ ಭೀ ನಡೀತದೆ, ಹಾಗೇನಿಲ್ಲ.
ಈಗ ಅದು ಕುದಿಸ್ಕೊಂಡು ಸೊಪ್ಪು ಅದ್ರದಾಗ ಹಾಕ್ಲತ್ತಾರ ನೋಡ್ರಿ, ಮೆಣಸಿನ್ಕಾಯಿ ಸೊಪ್ಪು ಅದೇನು ಅದೆಲ್ಲ ಈಗ ಅದ್ರದಾಗ ಟ್ರಾನ್ಸ್ಫರ್ ಮಾಡ್ತಾರೆ ಜಾರ್ದಾಗ. ಈಗ ಅದು ಜಾರ್ ಇದು ಮಾಡಿ ಕ್ಲೋಸ್ ಮಾಡಿ ಈಗ ಮಿಕ್ಸಿ ಮಾಡ್ಕೊಂಡು ಬರ್ತಾರೆ ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ ಶೇಂಗಾದ ಹಿಂಡಿ ತೊಗೊಲತ್ತಾರ, ಆ ಚಟ್ನಿದಾಗ ಹಾಕಬೇಕಲ್ಲ. ಈಗ ಅದು ಚಟ್ನಿದಾಗ ಹಾಕಿ ಇನ್ನೊಂದು ಸರ್ತಿ ಮಿಕ್ಸಿ ಮಾಡ್ಕೋತಾರೆ. ಹಿಂಗೆ ಮಿಕ್ಸಿ ಮಾಡ್ಕೊಂಡಾರ ಒಂದು ರೌಂಡ್. ಈಗ ನೆಕ್ಸ್ಟ್ ಹಿಂಡಿ ಹಾಕ್ಲತ್ತಾರ, ಶೇಂಗಾದ ಹಿಂಡಿ. ಈಗ ಇದು ಶೇಂಗಾದ ಹಿಂಡಿ ಹಾಕೊಂಡು ಮತ್ತೆ ಈಗ ಇನ್ನೊಂದು ಸರ್ತಿ ರುಬ್ಬುತ್ತಾರೆ. ಈಗ ಅದು ಮಿಕ್ಸಿ ಮಾಡ್ಕೊತಾರೆ. ಉಳ್ಳಾಗಡ್ಡಿ ಭೀ ಈಗ ಹಾಕ್ತಾನ.
ಹ್ಞೂ.
ಈಗ ಅದು ಉಳ್ಳಾಗಡ್ಡಿ ಶೇಂಗಾದ ಹಿಂಡಿ ಎರಡು ಜೊತೆಗೆ ಹಾಕೊಂಡು ಆಯ್ತು, ಇನ್ನೊಂದು ಸಲ ಮಿಕ್ಸಿ ಮಾಡ್ಕೊಂಡು ಬಿಟ್ರಿ ಪುಂಡಿ ಪಲ್ಯ ಚಟ್ನಿ ರೆಡಿ. ನೋಡ್ರಿ ಎಷ್ಟು ಮಸ್ತ್ ಕಾಣತ್ತದ ಪುಂಡಿ ಪಲ್ಯ ಚಟ್ನಿ. ಸೊ ಅದು ಹಿಂಡಿ ಅದೆಲ್ಲ ಕರೆಕ್ಟ್ ಈ ಥರ ಹಿಂಗೆ ಮಿಕ್ಸ್ ಮಾಡಬೇಕು. ಉಳ್ಳಾಗಡ್ಡಿ ಅದೆಲ್ಲ ಮಿಕ್ಸಿ ಮಾಡಿದ್ಮೇಲೆ ಇನ್ನೊಂದು ಸ್ವಲ್ಪ ಹಿಂಡಿ ಹಾಕಿ, ನಿಮಗೆ ಕಮ್ಮಿ ಅನ್ಸತ್ತಿತ್ತು ಅಂದ್ರೆ ಇನ್ನೊಂದು ಸ್ವಲ್ಪ ಹಾಕ್ರಿ. ಮಸ್ತ್ ಆಯ್ತು ನೋಡ್ರಿ, ಪುಂಡಿ ಪಲ್ಯ ಚಟ್ನಿ ರೆಡಿ.
ಜರ ಕೊತ್ತಂಬರಿ ಕಟ್ ಮಾಡಕ್ಲೆ.
ಮುಚ್ಚಮ. ಇಲ್ಲಿ ಇನ್ನೊಂದು ಸ್ವಲ್ಪ ಮ್ಯಾಲೆ ಕೊತ್ತಂಬರಿ ಈ ಥರ ಕಟ್ ಮಾಡ್ಕೊಂಡು ಹಾಕ್ತಾರೆ ನೋಡ್ರಿ.
ಮಸ್ತ್ ಆಗ್ಬಿಟ್ಟ, ಸ್ಮೆಲ್ ಚೆನ್ನಾಗಿ.
ಸ್ಮೆಲ್ ರೀ ಚಲೋ ಹೊಂಟದ, ಚಲೋ ಭೀ ಆಗ್ಯದ, ನೋಡಿದ್ರೆ ಗೊತ್ತಾಲತ್ತದ. ಈ ಥರ ಮ್ಯಾಲೆ ಕೊತ್ತಂಬರಿ ಹಿಂಗೆ ಕಟ್ ಮಾಡಿ ಹಾಕ್ರಿ. ನೋಡ್ರಿ ಎಷ್ಟು ಮಸ್ತ್ ಕಾಣತ್ತದ ಪುಂಡಿ ಪಲ್ಯ ಚಟ್ನಿ. ಸಾಕು ಬಿಡಮ್ಮ. ವಾವ್, ಮಸ್ತ್.
ಹ್ಞೂ.
ಇವಾಗ ಇಲ್ಲಿ ಮಮ್ಮಿ ಚಿತ್ರಾನ್ನ ಮಾಡತ್ತಾರ. ಈಗ ಅದ್ರ ಸಲುವಾಗಿ 2 ಮೇಳಿ ಎಣ್ಣೆ ಹಾಕೊಂಡಾರ, ಒಂದೂವರೆ ಇಲ್ಲಾಂದ್ರೆ 2. ಈಗ ಇಲ್ಲಿ ಎಣ್ಣೆ ಕಾಯ್ದದ. ಎಣ್ಣೆ ಕಾಯ್ದಾದ್ಮೇಲೆ ಏನು ಮಾಡಬೇಕು? ಫಸ್ಟ್ ಥಿಂಗ್ ಜೀರಿಗೆ ಸಾಸ್ವೆ ಹಾಕ್ಬೇಕು. ಚಲೋ ಚಿತ್ರಾನ್ನಾರ ಎಲ್ರಿಗೂ ಗೊತ್ತಿರ್ತದೆ ಹೆಂಗೆ ಮಾಡ್ಬೇಕಂತ, ಬಟ್ ಎಲ್ಲರೂ ಮಾಡೋ ಟೇಸ್ಟ್ ಬೇರೆಯೇ ಇರ್ತದೆ. ಸೊ ನಾವು ಮಮ್ಮಿ ನಾವು ಹೆಂಗೆ ಮಾಡ್ತೀವಂತ ಅದು ತೋರ್ಸ್ಲತ್ತೀವಿ ನಿಮಗೆ. ಸೊ ಫಸ್ಟ್ ಜೀರಿಗೆ ಸಾಸ್ವೆ ಹಾಕೊಂಡೆವು, ಆಮೇಲೆ ಶೇಂಗಾ, ಸ್ವಲ್ಪ ಶೇಂಗಾ ಹಾಕೊಂಡೆವು. ಆಮೇಲೆಲ್ಲ ಅದು ನಾವು ಮಮ್ಮಿ ಅಲ್ಲಿ ಕಟ್ ಮಾಡ್ಕೊಂಡು ಇಟ್ಟಾರ. ಅದಕ್ಕೆ ಏನೇನು ಬೇಕಂತ ಉಳ್ಳಾಗಡ್ಡಿ, ಟಮಾಟ ಮತ್ತು ಮೆಣಸಿನ್ಕಾಯಿ. ಇದು ಸ್ವಲ್ಪ ಕಲರ್ ಚೇಂಜ್ ಆದ್ಮೇಲೆ, ಬ್ರೌನ್ ಕಲರ್ ಆದ್ಮೇಲೆ ಅದು ಉಳ್ಳಾಗಡ್ಡಿ, ಟಮಾಟ, ಮೆಣಸಿನ್ಕಾಯಿ ಹಾಕಬೇಕು.
ಸ್ವಲ್ಪ ಹೊತ್ತು ಫ್ರೈ ಮಾಡಲಿ. ಆಮೇಲೆ ಫ್ರೈ ಮಾಡಿ ಆದ್ಮೇಲೆ ಅದು ಇದು ಹಾಕೋಬೇಕು, ಕೊತ್ತಂಬರಿ ಕಟ್ ಮಾಡಿ ಹಾಕಬೇಕು, ಕೊತ್ತಂಬರಿ, ಕರಿಪತ್ತ. ಚಲೋ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಅರ್ಶಿಣ ಹಾಕ್ರಿ ಮ್ಯಾಲೆ. ಅರ್ಶಿಣ ಈ ಥರ ಉದಿ. ಈಗ ಮಮ್ಮಿ ಅನ್ನ ಹೊಡಿಲತ್ತಾರ. ಸೊ ಅದು ಬೆಳಗ್ಗೆ ಮಾಡ್ಕೊಂಡಿರೋಂಥ ಅನ್ನ ಸಣ್ಣಗೆ ಬೇಗೈತಲ್ಲ, ಅದಕ್ಕೆ ಸುಮ್ಮ ಬಗಾರ್ ಹಾಕಿ ತಿಂದ್ರಾಯ್ತು, ಟೇಸ್ಟ್ ಭೀ ಕೊಡ್ತದ. ಇಲ್ಲಾಂದ್ರೆ ಮತ್ತೆ ಅದೇ ಚಲ್ಲದೇ ಆಗ್ತದಲ್ಲ, ಅದಕ್ಕೆ ನಮ್ಮಪ್ಪ ಮತ್ತೆ ಬೈತಾರೆ ರೀ ಅನ್ನ ಅದೆಲ್ಲ ಚಂದ್ರ. ಅದಕ್ಕೆ ಅವರೇ ಹೇಳಿದ್ರು ಚಿತ್ರಾನ್ನ ಇಲ್ಲಾಂದ್ರೆ ಏನಾರು ಮಾಡಂತ, ಅದಕ್ಕೆ ಮಾಡ್ಲತ್ತಾರ ಉಳ್ದಿ ಅನ್ನ. ಹಾಗೆ ಕಲಿಸ್ತಾರೆ ನೋಡ್ರಿ ನಮ್ಮ ಮಮ್ಮಿ ಬುಟ್ಟಿದಾಗ ಹಾಕಿ. ಕೈ ಸುಡಂಗದಮ್ಮ. ಈಗ ಇಲ್ಲಿ ನಾ ತಿರುಲತ್ತೀನಿ, ಇದಕ್ಕೆ ಕೆಳಗೆ ಮ್ಯಾಲ ಕೆಳಗೆ ಮ್ಯಾಲ ತಿರುಲತ್ತೀನಿ. ನಮ್ಮ ಮಮ್ಮಿ ಬುಟ್ಟಿ ತೊಳಿಲಕ್ಕ ಇಡ್ಲತ್ತಾರಲ್ಲ, ಅದಕ್ಕಂತ ನಾ ಈ ಕಡೆ ಬಂದು ಈ ಥರ ಮಿಕ್ಸ್ ಮಾಡ್ಕೊಳತ್ತೀನಿ. ಆಯ್ತು ನೋಡ್ರಿ ಚಿತ್ರಾನ್ನ ಭೀ. ಇದರ ಚಿತ್ರಾನ್ನ 10 ನಿಮಿಷಗೆ ಆಗ್ತದೆ, ಜಲ್ದಿನೇ ಆಗ್ತದೆ ಇದರ, ತಡ ಹತ್ತಲ್ಲ, ಏನಾಗಲ್ಲ. ರಾತ್ರಿ ಊಟಕ್ಕೆ ಇಲ್ಲಿ ಚಿತ್ರಾನ್ನ ರೆಡಿ ಆಗ್ಯದ. ಆಲ್ರೆಡಿ ಸಾಂಬಾರು ಅದ ರೀ. ಬೆಳಗ್ಗೆ ಹಾಗೆ ನಾವು ಒಮ್ಮೆ ಇಡ್ಲಿ ನಾಷ್ಟ ಸಲಕಂತ ಇಲ್ಲಿ ಇಡ್ಲಿ ಮತ್ತು ಚಟ್ನಿ ಸಾಂಬಾರು ಇತ್ತು, ಸಾಂಬಾರು ಅದ, ಅದಕ್ಕಂತ ಮಾಡಿಲ್ಲ ಅವರು. ಸೊ ಇವಾಗ ರಾತ್ರಿ ಊಟಕ್ಕೆ ಸಾಂಬಾರು, ಚಿತ್ರಾನ್ನ, ಏ ಪುಂಡಿಪಲ್ಯ ಚಟ್ನಿ ಮತ್ತು ರೊಟ್ಟಿ.
ರೊಟ್ಟಿ ಒಂದು ಪಿಟ್ಟ ಇರ್ಬೇಕು ರೊಟ್ಟಿ.
ರೊಟ್ಟಿ ಅವ ನೋಡ್ರಿ. ಇದು ಇತ್ತು ಇವತ್ತಿನ special ಡಿನ್ನರ್. ಸೊ ಇದು ಇತ್ತು ನೋಡ್ರಿ ಇವತ್ತಿನ Tuesday dinner special vlog. So ನಿಮಗೆ ಇಷ್ಟ ಆಗಿತ್ತ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಸಪೋರ್ಟ್ ಮಾಡಿರಿ. ವಿಡಿಯೋಸ್ ಅದೆಲ್ಲ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಅದೆಲ್ಲ ಶೇರ್ ಮಾಡಿರಿ. ಆಲ್ಮೋಸ್ಟ್ ಎಲ್ಲ ಸಪೋರ್ಟ್ ಮಾಡಿರಿ ಎಲ್ಲರೂ. ಸೊ ಆಯ್ತು ನೋಡ್ರಿ ಇಷ್ಟ. ಬಾಯ್ ಮಾಡಮ್ಮ.
ಬಾಯ್.
ಬಾಯ್, ಶುಭರಾತ್ರಿ.
ಶುಭರಾತ್ರಿ.